ನಾವು ಎದುರಿಸುವಂಥ ಪರಿಸ್ಥಿತಿ ಒದಗಿ ಬಂದಾಗ ಈ ಬೀಜ ಮಂತ್ರಗಳನ್ನು ಜಪ ಮಾಡಬೇಕಾದ್ರೆ ಯಾವ ರೀತಿ, ಜಸ್ಟ್ ಈ ಕೈನ ಹೀಗೆ ಇಟ್ಕೊಳ್ಳಿ, ಹಿಡಿಬಹುದು ಮುದ್ರೆಯನ್ನು. ಓ ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಎರಡು ಬೀಜ ಮಂತ್ರಗಳನ್ನು ನಿಮಗಾಗಿ ಹೇಳಿಕೊಡುವಂಥದ್ದು. ಈ ಬೀಜ ಮಂತ್ರಗಳು ನಮ್ಮನ್ನು ಶಕ್ತಿವಂತರನ್ನಾಗಿ ಮಾಡುವಂಥವು. ಯಾವ ರೀತಿ ಶಕ್ತಿವಂತರನ್ನಾಗಿ ಮಾಡುತ್ತೆ ಅಂದರೆ ಅದನ್ನು ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಈಗ ನಾವು ಎಲ್ಲೇ ಹೊರಗಡೆ ಹೋಗಿರ್ತೀವಿ, ಆತಂಕ ಸನ್ನಿವೇಶಗಳನ್ನು ನಾವು ಎದುರಿಸುವಂಥ ಪರಿಸ್ಥಿತಿ ಒದಗಿ ಬಂದಾಗ ಅಂತಹ ಸಂದರ್ಭದಲ್ಲಿ ಈ ಎರಡೂ ಬೀಜ ಮಂತ್ರಗಳನ್ನು ನೀವು ಹೇಳಿಕೊಳ್ಳುವುದರಿಂದ ಒಂದು ಮೂರರಿಂದ ಐದು ಬಾರಿ ಹೇಳಿದರೆ ಆ ಆತಂಕಕ್ಕೆ ಬ್ರೇಕ್ ಎನ್ನುವಂಥದ್ದು ಸಿಗುತ್ತೆ. ನೀವು ಯಾವುದೇ ರೀತಿಯ ಕೆಲಸಗಳನ್ನು ಕೂಡ ಸುಲಲಿತವಾಗಿ ಮಾಡುವುದಕ್ಕೆ ಸಹಕಾರ ನೀಡುತ್ತೆ ಈ ಪ್ರಕೃತಿ. ಆ ಬೀಜ ಮಂತ್ರಗಳು ನಿಮ್ಮ ದೇಹದಲ್ಲಿ ಇರುವಂಥವು, ಅದನ್ನು ನೀವು ಬಳಕೆ ಮಾಡಬೇಕು. ಹೊರಭಾಗದಲ್ಲಿ ನೋಡುವುದಾದರೆ ದೇವಿಯ ಹೆಸರುಗಳು ಅಂತ ಹೇಳಬಹುದು. ಈ ಬೀಜ ಮಂತ್ರಗಳನ್ನು ಜಪ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು, ಯಾವ ಮುದ್ರೆಯಿಂದ ಮಾಡಬೇಕು. ಜಸ್ಟ್ ಮುದ್ರೆ ಅನ್ನೋದಕ್ಕಿಂತ ಈ ಗದಾ ಮುದ್ರೆಯಲ್ಲಿ ಬರುವಂಥದ್ದು ಇದು ಒಂದು ರೀತಿಯ gada mudra. ಇಷ್ಟು ಇಟ್ಕೊಂಡ್ರೂ ಕೂಡ ಜಸ್ಟ್ ಈ ಕೈನ ಹೀಗೆ ಇಟ್ಕೊಳ್ಳಿ. ಆ ಕಷ್ಟ ಸನ್ನಿವೇಶಗಳು ನಿಮ್ಮನ್ನು ಅಲ್ಲಾಡಿಸುವಂಥ ಸ್ಥಿತಿ ಒದಗಿ ಬಂದಾಗ ಈ ರೀತಿ ಕಣ್ಣುಗಳನ್ನು ಮುಚ್ಚಿ hreem sreem hreem, hreem sreem hreem, hreem sreem hreem ಅಂಥೇಳಿ ಸ್ವಲ್ಪ ಹೊತ್ತು ಕಣ್ಣುಗಳ ಮುಚ್ಚಿ ಹಾಗೆ ಕೂತ್ಕೊಳ್ಳಿ. ನಿಮ್ಮ ಆತಂಕಗಳಿಗೆ ಒಂದು ರೀತಿಯಾದ ನಿಮ್ಮ ಆತಂಕಗಳು ಎಲ್ಲ ದೂರ ಆಗುತ್ತೆ. ಆತಂಕಗಳು ದೂರ ಆದಾಗ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಶಕ್ತಿ, ಉಲ್ಲಾಸ ಎಲ್ಲವೂ ಬರುತ್ತೆ.
ಇಷ್ಟು ಮಾಡಿ ನೀವು ಎಲ್ಲೇ ಇರಿ. ಕೆಲವೊಬ್ಬರಿಗೆ ಬಿಸ್ನೆಸ್ ಸರಿಯಾಗಿ ನಡೀತಿರಲ್ಲ, ಅಂಗಡಿ ತೆಗೆದ ನಂತರ ಧೂಪ ಹಚ್ಚಿ ಕಣ್ಣುಗಳನ್ನ ಮುಚ್ಚಿ ಈ ರೀತಿ ಜಪ ಮಾಡುವಂಥದ್ದು ಮಾಡಿ. ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಬೇಕಾದರೂ ಕೂಡ ಈ ಎರಡು ಬೀಜ ಮಂತ್ರಗಳನ್ನು ಜಪ ಮಾಡಿ. ಪ್ರಯಾಣಕ್ಕೆ ಮುಂಚಿತವಾಗಿ ಈ ರೀತಿಯಾದ ಈ ಎರಡು ಬೀಜ ಮಂತ್ರಗಳನ್ನು ಜಪ ಮಾಡಿ. ಹಾಗೆ ಎಲ್ಲೇ ಹೋದರೂ ಕೂಡ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಿ, ಅಲ್ಲಿ ಕೂಡ ಇದನ್ನು ಈ ಬ ಬೀಜ ಮಂತ್ರವನ್ನು ಜಪ ಮಾಡಿ. ಇದನ್ನು ಮುಂದುವರಿದು ನೋಡುವುದಾದರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಸಾಧನೆ ಮಾಡುವುದಾದರೆ, ಬೆಳಗಿನ ಜಾವ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೌನವಾಗಿ ಈ ರೀತಿ ಕೂತ್ಕೊಂಡು ಜಪ ಮಾಡಿ. ಮೊದಲು ಜೋರಾಗಿ ಜಪ ಮಾಡುವಂಥದ್ದು ಮಾಡಿ, ಆ ನಂತರ ದಿನಗಳಲ್ಲಿ ಮಾನಸಿಕವಾಗಿ ಜಪ ಮಾಡಿ. ಒಂದು ಮೊಬೈಲಲ್ಲಿ ಅಲಾರಾಮ್ ಸೆಟ್ ಮಾಡಿಕೊಳ್ಳಿ, ಆಟೋಮೆಟಿಕ್ಕಾಗಿ ನಿಮಗೆ ಅದು ಸಮಯ ಗೊತ್ತಾಗುತ್ತೆ. ಹತ್ತರಿಂದ ಹದಿನೈದು ನಿಮಿಷಗಳು, ಇದು ಕಷ್ಟ ಇಲ್ಲ ಈ ರೀತಿ ಲಾಕ್ ಮಾಡುವಂಥದ್ದು. ಕೈಯಲ್ಲಿ ಈ ರೀತಿ ಬೇಕಾದರೂ ಹಿಡಿಬಹುದು ಮುದ್ರೆಯನ್ನು. ಸಹ ಸಹಜವಾಗಿ ಕಷ್ಟ ಇಲ್ಲದೇ ಇರುವಂಥದ್ದು ನೀವು ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಮ್ಮಲ್ಲಿ ಏನೋ ಒಂದು ರೀತಿ ಧೈರ್ಯ ಬರುತ್ತೆ, ನಕಾರಾತ್ಮಕ ಶಕ್ತಿ ನಿಮ್ಮಿಂದ ದೂರ ಆಗುತ್ತೆ. ಧೈರ್ಯ ಇದ್ದಾಗ ನೀವು ಏನು ಬೇಕಾದರೂ ಸಾಧನೆ ಮಾಡ್ತೀರಿ. ಧೈರ್ಯಂ ಸರ್ವತ್ರ ಸಾಧನಂ. ಮತ್ತು ಇಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ತಾಳ್ಮೆ ಬಹಳ ಅವಶ್ಯವಾಗಿ ಬೇಕು. ಅದರ ಜೊತೆಯಲ್ಲಿ ನಂಬಿಕೆ ಎನ್ನುವಂಥ ಬೀಜವನ್ನು ಕೂಡ ನೀವು ಬಿತ್ತಬೇಕಾಗುತ್ತೆ. ತಾಳ್ಮೆ ಮತ್ತು ನಂಬಿಕೆ ಇವು ಇಲ್ಲದೇ ಇದ್ದರೆ ನೀವು ಯಾವುದನ್ನು ಕೂಡ ಮಾಡೋದಕ್ಕೆ ಆಗುವುದಿಲ್ಲ. ಇಷ್ಟು ಮಾಡಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.